ನಮಸ್ಕಾರ ಸ್ನೇಹಿತರೆ, Videos for Publicಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಏನಂತಂದರೆ, ನೀವು ಒಂದು ರೇಷನ್ ಕಾರ್ಡ್ ಇತ್ತಪ್ಪ ಅಂತಂದರೆ, ಸೊ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ನಿಮ್ಮ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗಳದ್ದು eKYC ಮಾಡಿಸೋದು ಈ ಒಂದು ಏನು ಜೂನ್ ಇದೆಯಲ್ಲ 30ರ ಒಳಗಡೆ ಮಾತ್ರ ಒಂದು ಟೈಮ್ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಬೀದರ್ ಜಿಲ್ಲೆಯದು ಒಂದು ಉದಾಹರಣೆ ತೊಗೊಂಡ್ಬಿಟ್ಟು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಅಲ್ಲಿ ಎಷ್ಟು ಇನ್ನೂ eKYCಗಳಾಗಬೇಕು, ಅದೇ ರೀತಿ ಎಲ್ಲಿ eKYCಯನ್ನು ಮಾಡಿಸ್ಬೇಕು ಏನು ಅನ್ನೋದನ್ನು ಕಂಪ್ಲೀಟಾಗಿ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಹೌದು, ಜೂನ್ 30ರವರೆಗೂ ಒಂದು ಕಾಲಾವಕಾಶವನ್ನು ಕೊಟ್ಟಿದೆ eKYC ಮಾಡಿಸೋದು. ಸೊ ಪಡಿತರ ಚೀಟಿಯಲ್ಲಿರುವಂಥ ಎಲ್ಲ ಹೆಸರು ಏನಿರುತ್ತಲ್ಲ, ಸೊ ಅವ್ರು ಎಲ್ಲರದ್ದು eKYC ಮಾಡಿಸೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹೋಗ್ಬಿಟ್ಟು ನೀವು ನಿಮ್ಮ ಒಂದು ಹತ್ತಿರದ ನ್ಯಾಯಬೆಲೆ ಅಂಗಡಿ ಏನಿರುತ್ತಲ್ಲ, ಸೊ ಅಲ್ಲಿ ಹೋಗ್ಬಿಟ್ಟು ನೀವು ನಿಮ್ಮ ಒಂದು ರೇಷನ್ ಕಾರ್ಡನ್ನು ತೊಗೊಂಡು ಹೋಗ್ಬಿಟ್ಟು ಪರಿಶೀಲನೆ ಕೂಡ ನೀವು ಮಾಡ್ಕೋಬೇಕು. ಸೊ ಇನ್ ಕೇಸ್ eKYC ಆಗಿಲ್ಲ ಅಂತಂದರೆ ನೀವು eKYCಯನ್ನು ಮಾಡ್ಕೊಳ್ಳೋದು ತುಂಬ ಉತ್ತಮ. ಸೊ ಇದರಲ್ಲಿ ತಿಳಿದಿರುವಂಥ ಒಂದು ಮಾಹಿತಿಯ ಪ್ರಕಾರ, ಸೊ ಬೀದರ್ ತಾಲೂಕಿನಲ್ಲಿರುವಂಥ ಒಟ್ಟು, ಅಂದರೆ ಬೀದರ್ ಜಿಲ್ಲೆಯಲ್ಲಿರುವಂಥ ತಾಲೂಕುಗಳು ಏನು ಬರುತ್ತಲ್ಲ, ಸೊ ಆ ತಾಲೂಕುಗಳಲ್ಲಿ ಇನ್ನೂ ಬಾಕಿ ಇರುವ eKYCಗಳು ಎಷ್ಟೆಷ್ಟಿದೆ ಅಂತಂದರೆ, ಸೊ ಔರಾದಲ್ಲಿ 1636 ಇದೆ, ಬಸವ ಕಲ್ಯಾಣದಲ್ಲಿ 4691 ಇದೆ, ಬಾಲ್ಕಿಯಲ್ಲಿ 2919 ಇದೆ, ಬೀದರಲ್ಲಿ 12,870 ಇದೆ, ಹುಮ್ನಾಬಾದಲ್ಲಿ 2585, ಕಮಲಾನಗರ್ 1245, ಹುಲಸೂರು 1060, ಚಿಟಗುಪ್ಪ 1379 ಸೇರಿ ಒಟ್ಟು 27,488 ಪಡಿತರ ಚೀಟಿಗಳು ಇನ್ನೂ eKYC ಆಗೋದಕ್ಕೆ ಬಾಕಿ ಇದೆ. ಸೊ ಇದು ಜಸ್ಟ್ ಬೀದರ್ ಜಿಲ್ಲೆಯಲ್ಲಿರುವಂಥದ್ದು. ಸೊ ಇನ್ನು ಬೇರೆ ಬೇರೆ ಕಡೆ ಇನ್ನೂ ಎಷ್ಟೆಷ್ಟಿದೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಏನಂದರೆ ಬೀದರಲ್ಲಿರುವಂಥ ಒಂದು ಮಾಹಿತಿ ಸಿಕ್ಕಿರುವಂಥ ವಿಚಾರ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಯಾರೆಲ್ಲ eKYCಯನ್ನು ಮಾಡ್ಕೊಂಡಿಲ್ಲ, ದಯವಿಟ್ಟು ಜೂನ್ 30ರ ಒಳಗಾಗಿ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ eKYCಯನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟು ಇವತ್ತಿನ ವೀಡಿಯೋಸ್ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.